ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಕಳೆದ ಕೆರ ಒಂದೆರಡು ಅಧ್ಯಾಯಗಳಿಂದ ಬ್ರಹ್ಮದೇವರು ನಾರದ ಮುನಿಗಳಿಗೆ ಶಿವಪೂಜೆಯ ಮಹತ್ವವನ್ನು ವಿವರಿಸುತ್ತಿರುವುದನ್ನು ಸೂತ ಪುರಾಣಿಕರು ಎಲ್ಲ ಋಷಿಗಳಿಗೂ ಹೇಳುತ್ತಿರುವರು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಲಕ್ಷ್ಮಿಯನ್ನು ಪಡೆಯಲು ಇಚ್ಛಿಸುವವನು ಕಮಲ, ಬಿಲ್ವಪತ್ರೆ, ಶತಪತ್ರ ಮತ್ತು ಶಂಖಪುಷ್ಪಗಳಿಂದ ಭಗವಾನ್ ಶಿವನನ್ನು ಪೂಜಿಸಬೇಕು. ಬ್ರಾಹ್ಮಣೋತ್ತಮನೇ, ಒಂದು ಲಕ್ಷ ಸಂಖ್ಯೆಯಲ್ಲಿ ಈ ಪುಷ್ಪಗಳಿಂದ ಭಗವಾನ್ ಶಿವನ ಪೂಜೆಯನ್ನು ನೆರವೇರಿಸಿದರೆ ಎಲ್ಲ ಪಾಪಗಳ ನಾಶವಾಗುತ್ತದೆ ಹಾಗೂ ಲಕ್ಷ್ಮಿಯ ಪ್ರಾಪ್ತಿಯೂ ಆಗುವುದು. ಇದರಲ್ಲಿ ಸಂಶಯವೇ ಇಲ್ಲ. ಹಿಂದಿನವರು ಇಪ್ಪತ್ತು ಕಮಲಗಳ ಒಂದು ಪ್ರಸ್ಥ ಎಂದು ಹೇಳಿರುವರು. ಒಂದು ಸಾವಿರ ಬಿಲ್ವಪತ್ರಗಳಿಗೂ ಒಂದು ಪ್ರಸ್ಥವೆಂದು ಹೇಳಲಾಗಿದೆ. ಒಂದು ಸಾವಿರ ಶತಪತ್ರಗಳು ಅರ್ಧ ಪ್ರಸ್ಥವೆಂದು ಹೇಳಲಾಗಿದೆ. ಹದಿನಾಲ್ಕು ಫಲಗಳಿಗೆ ಒಂದು ಪ್ರಸ್ಥವಾಗುತ್ತದೆ ಮತ್ತು ಹತ್ತು ಟಂಕಗಳಿಗೆ ಒಂದು ಫಲವಾಗುತ್ತದೆ. ಈ ಪ್ರಮಾಣದಿಂದ ಪತ್ರ ಪುಷ್ಪಗಳನ್ನು ಅಳೆಯಬೇಕು. ಹಿಂದೆ ಹೇಳಿದ ಸಂಖ್ಯೆಯ ಪುಷ್ಪಗಳಿಂದ ಶಿವನ ಪೂಜೆಯಾದಾಗ ಸಕಾಮ ಪುರುಷನು ತನ್ನ ಸಂಪೂರ್ಣ ಅಭೀಷ್ಟಗಳನ್ನು ಪಡೆದುಕೊಳ್ಳುವನು. ಉಪಾಸಕನ ಮನಸ್ಸಿನಲ್ಲಿ ಯಾವುದಾದರೂ ಕಾಮನೆ ಇಲ್ಲದಿದ್ದರೆ ಅವನು ಹಿಂದೆ ಹೇಳಿದ ಪೂಜೆಯಿಂದ ಶಿವಸ್ವರೂಪವೇ ಆಗುವನು. ಮೃತ್ಯುಂಜಯ ಮಂತ್ರದ ಜಪವು ಐದು ಲಕ್ಷ ಪೂರ್ಣವಾದಾಗ ಭಗವಾನ್ ಶಿವನು ಪ್ರತ್ಯಕ್ಷ ದರ್ಶನವನ್ನು ಕೊಡುವನು. ಮೊದಲನೆಯ ಲಕ್ಷದಿಂದ ಶರೀರದ ಶುದ್ಧಿಯಾಗುತ್ತದೆ. ಎರಡನೆಯ ಲಕ್ಷದ ಜಪದಿಂದ ಹಿಂದಿನ ಜನ್ಮದ ವಿಷಯ ಸ್ಮರಣೆಗೆ ಬರುತ್ತದೆ. ಮೂರನೆಯ ಲಕ್ಷ ಜಪ ಪೂರ್ಣವಾದಾಗ ಸಮಸ್ತ ಕಾಮ್ಯ ವಸ್ತುಗಳು ಪ್ರಾಪ್ತವಾಗುತ್ತವೆ. ನಾಲ್ಕನೆಯ ಲಕ್ಷದ ಜಪವಾದಾಗ ಸ್ವಪ್ನದಲ್ಲಿ ಭಗವಾನ್ ಶಿವನ ದರ್ಶನವಾಗುತ್ತದೆ. ಐದನೆಯ ಲಕ್ಷದ ಜಪ ಪೂರ್ಣವಾಗುತ್ತಲೇ ಭಗವಾನ್ ಶಿವನು ಉಪಾಸಕನ ಮುಂದೆ ಆಗಲೇ ಪ್ರಕಟನಾಗುತ್ತಾನೆ. ಇದೇ ಮಂತ್ರದ ಜಪವು ಹತ್ತು ಲಕ್ಷವಾದರೆ ಸಂಪೂರ್ಣ ಫಲಗಳ ಪ್ರಾಪ್ತಿಯಾಗುತ್ತದೆ. ಮೋಕ್ಷದ ಅಭಿಲಾಷೆಯುಳ್ಳವನು ಒಂದು ಲಕ್ಷ ದರ್ಭೆಗಳ ಮೂಲಕ ಶಿವನನ್ನು ಪೂಜಿಸಬೇಕು. ಮುನಿಶ್ರೇಷ್ಠನೇ, ಎಲ್ಲೆಡೆ ಲಕ್ಷದ ಸಂಖ್ಯೆಯನ್ನೇ ತಿಳಿಯಬೇಕು. ಆಯಸ್ಸಿನ ಇಚ್ಛೆಯುಳ್ಳವನು ಒಂದು ಲಕ್ಷ ದೂರ್ವೆಗಳಿಂದ ಪೂಜಿಸಲಿ. ಪುತ್ರನ ಅಭಿಲಾಷೆಯುಳ್ಳವನು ಒಂದು ಲಕ್ಷ ದತ್ತೂರ ಪುಷ್ಪಗಳಿಂದ ಪೂಜಿಸಲಿ. ಕೆಂಪು ತೊಟ್ಟುವುಳ್ಳ ದತ್ತೂರವು ಪೂಜೆಯಲ್ಲಿ ಶುಭದಾಯಕವೆಂದು ತಿಳಿಯಲಾಗಿದೆ. ಒಂದು ಲಕ್ಷ ಅಗಸ್ತ್ಯ ಪುಷ್ಪಗಳಿಂದ ಪೂಜೆ ಮಾಡುವವನಿಗೆ ಮಹಾಯಶವು ಪ್ರಾಪ್ತವಾಗುತ್ತದೆ. ತುಳಸಿ ದಳಗಳಿಂದ ಶಿವನ ಪೂಜೆ ಮಾಡಿದರೆ ಉಪಾಸಕನಿಗೆ ಭೋಗ ಮತ್ತು ಮೋಕ್ಷ ಎರಡೂ ಸುಲಭವಾಗುತ್ತದೆ. ಒಂದು ಲಕ್ಷ ಕೆಂಪು ಮತ್ತು ಬಿಳಿ ಎಕ್ಕ ಅಪಾಮಾರ್ಗ ಹಾಗೂ ಬಿಳಿಯ ಕಮಲ ಪುಷ್ಪಗಳಿಂದ ಪೂಜಿಸುವುದರಿಂದಲೂ ಅದೇ ಫಲ ಅಂದರೆ ಭೋಗ ಮತ್ತು ಮೋಕ್ಷವು ಪ್ರಾಪ್ತವಾಗುತ್ತದೆ. ಒಂದು ಲಕ್ಷ ಕೆಂಪು ದಾಸವಾಳ ಪುಷ್ಪಗಳಿಂದ ಪೂಜೆ ಮಾಡಿದರೆ ಶತ್ರುತ್ವ ನಿವಾರಣೆಯಾಗುತ್ತದೆ. ಒಂದು ಲಕ್ಷ ಕರವೀರ ಪುಷ್ಪಗಳನ್ನು ಶಿವನಿಗೆ ಅರ್ಪಿಸಿದರೆ ಎಲ್ಲ ರೋಗಗಳು ನಿವಾರಣೆಯಾಗುತ್ತವೆ. ಬಂಧೂಕ ಅಂದರೆ ಮಧ್ಯಾಹ್ನ ಅರಳುವ ಒಂದು ಕೆಂಪು ಬಗೆಯ ಹೂವು. ಈ ಬಂಧೂಕ ಪುಷ್ಪಗಳಿಂದ ಪೂಜಿಸುವುದರಿಂದ ಒಡವೆಗಳ ಪ್ರಾಪ್ತಿಯಾಗುತ್ತದೆ. ಮಲ್ಲಿಗೆಯ ಹೂಗಳಿಂದ ಶಿವನ ಪೂಜೆ ಮಾಡಿ ಮನುಷ್ಯನು ವಾಹನಗಳನ್ನು ಪಡೆದುಕೊಳ್ಳುವನು, ಇದರಲ್ಲಿ ಸಂಶಯವೇ ಇಲ್ಲ. ತುಳಸಿ ಪುಷ್ಪಗಳಿಂದ ಮಹಾದೇವನನ್ನು ಪೂಜಿಸುವವನು ಭಗವಾನ್ ವಿಷ್ಣುವಿಗೆ ಪ್ರಿಯನಾಗುತ್ತಾನೆ. ಶಮಿ ಪತ್ರಗಳಿಂದ ಪೂಜೆ ಮಾಡಿದ ಮನುಷ್ಯನು ಮೋಕ್ಷವನ್ನು ಪಡೆದುಕೊಳ್ಳುವನು. ಮಲ್ಲಿಗೆಯ ಹೂವುಗಳನ್ನು ಏರಿಸಿದರೆ ಭಗವಾನ್ ಶಿವನು ಅತ್ಯಂತ ಶುಭಲಕ್ಷಣೆಯಾದ ಪತ್ನಿಯನ್ನು ಕರುಣಿಸುವನು. ಜಾಜಿ ಹೂವುಗಳಿಂದ ಪೂಜೆ ಮಾಡಿದರೆ ಮನೆಯಲ್ಲಿ ಎಂದಿಗೂ ಅನ್ನದ ಕೊರತೆಯಾಗುವುದಿಲ್ಲ. ಕಣಿಗಿಲೆ ಹೂವುಗಳಿಂದ ಪೂಜಿಸಿದರೆ ಮನುಷ್ಯರಿಗೆ ವಸ್ತ್ರಗಳ ಪ್ರಾಪ್ತಿಯಾಗುತ್ತದೆ. ಒಂದು ಲಕ್ಷ ಬಿಲ್ವಪತ್ರೆಯನ್ನು ಏರಿಸಿದಾಗ ಮನುಷ್ಯನು ತನ್ನ ಎಲ್ಲ ಬಯಕೆಗಳನ್ನು ಈಡೇರಿಸಿಕೊಳ್ಳುವನು. ಪಾರಿಜಾತ ಪುಷ್ಪಗಳಿಂದ ಪೂಜೆ ಮಾಡುವುದರಿಂದ ಸುಖ ಸಂಪತ್ತುಗಳ ವೃದ್ಧಿಯಾಗುತ್ತದೆ. ವರ್ತಮಾನ ಋತುವಿನಲ್ಲಿ ಅರಳುವ ಹೂವುಗಳನ್ನು ಶಿವನ ಪೂಜೆಯಲ್ಲಿ ಉಪಯೋಗಿಸಿದರೆ ಮೋಕ್ಷ ದೊರೆಯುವುದರಲ್ಲಿ ಸಂಶಯವೇ ಇಲ್ಲ. ಸಾಸಿವೆಯ ಹೂವುಗಳಿಂದ ಶತ್ರುತ್ವ ನಾಶವಾಗುತ್ತದೆ. ಈ ಹೂವುಗಳನ್ನು ಒಂದೊಂದು ಲಕ್ಷ ಸಂಖ್ಯೆಯಲ್ಲಿ ಶಿವನಿಗೆ ಏರಿಸಿದರೆ ಭಗವಾನ್ ಶಿವನು ಬೇಗನೆ ಫಲವನ್ನು ಕೊಡುವನು. ಸಂಪಿಗೆ ಮತ್ತು ಕೇದಗೆ ಇವುಗಳನ್ನು ಬಿಟ್ಟು ಉಳಿದ ಎಲ್ಲ ಹೂವುಗಳನ್ನು ಭಗವಾನ್ ಶಿವನಿಗೆ ಏರಿಸಬಹುದು. ವಿಪ್ರವರನೇ, ಮಹಾದೇವನಿಗೆ ಅಕ್ಷತೆ ಅಂದರೆ ಅಕ್ಕಿಯನ್ನು ಏರಿಸುವುದರಿಂದ ಮನುಷ್ಯರ ಲಕ್ಷ್ಮಿಯು ಹೆಚ್ಚುವಳು. ಈ ಅಕ್ಷತೆಗಳು ಅಖಂಡವಾಗಿರಬೇಕು, ಅಂದರೆ ನುಚ್ಚಾಗಿರಬಾರದು. ಹಾಗೂ ಇವುಗಳನ್ನು ಭಕ್ತಿಭಾವದಿಂದ ಶಿವನಿಗೆ ಏರಿಸಬೇಕು. ರುದ್ರ ಪ್ರಧಾನ ಮಂತ್ರದಿಂದ ಪೂಜೆ ಮಾಡಿ ಭಗವಾನ್ ಶಿವನ ಮೇಲೆ ಸುಂದರ ವಸ್ತ್ರವನ್ನು ಹೊದಿಸಿ ಅದರ ಮೇಲೆ ಅಕ್ಷತೆಗಳನ್ನಿಟ್ಟು ಸಮರ್ಪಿಸಿದರೆ ಉತ್ತಮ. ಭಗವಾನ್ ಶಿವನಿಗೆ ಗಂಧಪುಷ್ಪಾದಿಗಳೊಂದಿಗೆ ಒಂದು ಶ್ರೀಫಲವನ್ನು ಅರ್ಪಿಸಿ ಧೂಪ ದೀಪಾದಿಗಳನ್ನು ನೆರವೇರಿಸಿದರೆ ಪೂಜೆಯ ಪೂರ್ಣ ಫಲವು ಪ್ರಾಪ್ತವಾಗುತ್ತದೆ. ಅಲ್ಲಿ ಶಿವನ ಸಮೀಪದಲ್ಲಿ ಹನ್ನೆರಡು ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು. ಇದರಿಂದ ಮಂತ್ರಪೂರ್ವಕ ಸಾಂಗೋಪಾಂಗ ಲಕ್ಷ ಪೂಜೆಯು ನೆರವೇರುವುದು. ಮಂತ್ರವನ್ನು ನೂರು ಬಾರಿ ಜಪಿಸುವ ವಿಧಾನವಿದ್ದಲ್ಲಿ ಒಂದು ನೂರ ಎಂಟು ಬಾರಿ ಜಪಿಸುವ ವಿಧಾನವನ್ನು ಮಾಡ ಮಾಡಲಾಗಿದೆ. ಎಳ್ಳುಗಳಿಂದ ಶಿವನಿಗೆ ಒಂದು ಲಕ್ಷ ಆಹುತಿಗಳನ್ನು ಕೊಟ್ಟರೆ ಅಥವಾ ಒಂದು ಲಕ್ಷ ಎಳ್ಳುಗಳಿಂದ ಶಿವನನ್ನು ಪೂಜಿಸಿದರೆ ದೊಡ್ಡ ದೊಡ್ಡ ಪಾತಕಗಳು ನಾಶವಾಗುತ್ತವೆ. ಯವಗಳಿಂದ ಮಾಡಿದ ಶಿವಪೂಜೆಯು ಸ್ವರ್ಗೀಯ ಸುಖವನ್ನು ವೃದ್ಧಿಪಡಿಸುತ್ತದೆ ಎಂಬುದು ಋಷಿಗಳ ಮಾತು.
ಗೋಧಿಯಿಂದ ತಯಾರಿಸಿದ ಭಕ್ಷ್ಯಗಳಿಂದ ಮಾಡಿದ ಶಂಕರನ ಪೂಜೆಯು ನಿಶ್ಚಯವಾಗಿಯೇ ಬಹಳ ಉತ್ತಮವೆಂದು ತಿಳಿಯಲಾಗಿದೆ. ಅದರಿಂದ ಲಕ್ಷ ಬಾರಿ ಪೂಜೆಯಾದರೆ ಅದರಿಂದ ಸಂತಾನದ ವೃದ್ಧಿಯಾಗುತ್ತದೆ. ಹೆಸರು ಕಾಳುಗಳಿಂದ ಪೂಜಿಸಿದರೆ ಭಗವಾನ್ ಶಿವನು ಸುಖವನ್ನು ಕರುಣಿಸುವನು. ನವಣೆಯಿಂದ ಸರ್ವಾಧ್ಯಕ್ಷ ಪರಮಾತ್ಮ ಶಿವನ ಪೂಜೆ ಮಾಡುವುದರಿಂದ ಉಪಾಸಕನಲ್ಲಿ ಧರ್ಮ, ಅರ್ಥ, ಕಾಮ, ಭೋಗದ ವೃದ್ಧಿಯಾಗುತ್ತದೆ ಹಾಗೂ ಆ ಪೂಜೆಯು ಸಮಸ್ತ ಸುಖಗಳನ್ನು ಕೊಡುವುದು. ತೊಗರಿ ಎಲೆಗಳಿಂದ ಶೃಂಗರಿಸಿ ಭಗವಾನ್ ಶಿವನನ್ನು ಪೂಜಿಸಬೇಕು. ಈ ಪೂಜೆಯು ನಾನಾ ರೀತಿಯ ಸುಖಗಳನ್ನು ಮತ್ತು ಫಲಗಳನ್ನು ಕೊಡುವುದು. ಮುನಿಶ್ರೇಷ್ಠನೇ, ಈಗ ಹೂವುಗಳ ಲಕ್ಷ ಸಂಖ್ಯೆಯ ಅಳತೆಯನ್ನು ಹೇಳಲಾಗುತ್ತದೆ. ಸಂತೋಷವಾಗಿ ಕೇಳು. ಸೂಕ್ಷ್ಮ ಪ್ರಮಾಣವನ್ನು ತೋರಿಸುವ ವ್ಯಾಸರು ಒಂದು ಪ್ರಸ್ಥ ಶಂಖ ಪುಷ್ಪಗಳನ್ನು ಒಂದು ಲಕ್ಷವೆಂದು ಹೇಳಿರುವರು. ಹನ್ನೆರಡು ಪ್ರಸ್ಥ ಮಲ್ಲಿಗೆ ಹೂವುಗಳಿದ್ದರೆ ಅದು ಒಂದು ಲಕ್ಷವೆಂದೇ ತಿಳಿಯಬೇಕು. ಜಾಜಿಯ ಲಕ್ಷ ಹೂವುಗಳ ಪ್ರಮಾಣ ಇದೇ ಆಗಿದೆ. ಸಾಸಿವೆಯ ಒಂದು ಲಕ್ಷ ಹೂವುಗಳ ಪ್ರಮಾಣ ಒಂದ್ ಐದೂವರೆ ಪ್ರಸ್ಥವಾಗಿದೆ. ಉಪಾಸಕನು ನಿಷ್ಕಾಮನಾಗಿ ಮೋಕ್ಷಕ್ಕಾಗಿ ಭಗವಾನ್ ಶಿವನನ್ನು ಪೂಜಿಸಬೇಕು. ಭಕ್ತಿ ಭಾವದಿಂದ ವಿಧಿವತ್ತಾಗಿ ಶಿವನ ಪೂಜೆ ಮಾಡಿ ಅನಂತರ ಭಕ್ತರು ಜಲಧಾರೆಯನ್ನು ಅರ್ಪಿಸಬೇಕು. ಜ್ವರದಿಂದ ಪ್ರಲಾಪಿಸುತ್ತಿರುವವನ ಶಾಂತಿಗಾಗಿ ಜಲಧಾರೆಯು ಶುಭಕಾರಕವೆಂದು ಹೇಳಲಾಗಿದೆ. ಶತರುದ್ರ ಮಂತ್ರಗಳಿಂದ, ಏಕಾದಶ ರುದ್ರದಿಂದ, ರುದ್ರ ಮಂತ್ರಗಳ ಜಪದಿಂದ, ಪುರುಷ ಸೂಕ್ತದಿಂದ, ಆರು ರುಚಗಳುಳ್ಳ ರುದ್ರ ಸೂಕ್ತದಿಂದ, ಮಹಾಮೃತ್ಯುಂಜಯ ಮಂತ್ರದಿಂದ, ಗಾಯತ್ರಿ ಮಂತ್ರದಿಂದ ಅಥವಾ ಶಾಸ್ತ್ರೋಕ್ತ ನಾಮಗಳ ಆದಿಯಲ್ಲಿ ಪ್ರಣವವನ್ನು ಮಂತ್ಯದಲ್ಲಿ ನಮಃ ಪದವನ್ನು ಜೋಡಿಸಿ ಉಂಟಾಗುವ ಮಂತ್ರಗಳಿಂದ ಜಲಧಾರೆಯನ್ನು ಅರ್ಪಿಸಬೇಕು. ಸುಖ ಮತ್ತು ಸಂತಾನದ ವೃದ್ಧಿಗಾಗಿ ಜಲಧಾರೆಯ ಮೂಲಕ ಪೂಜೆಯು ಉತ್ತಮವೆಂದು ಹೇಳಲಾಗಿದೆ. ಉತ್ತಮ ಭಸ್ಮವನ್ನು ಧರಿಸಿಕೊಂಡೇ ಉಪಾಸಕನು ಭಕ್ತಿಯಿಂದ ನಾನಾ ರೀತಿಯ ಶುಭ ದಿವ್ಯ ದ್ರವ್ಯಗಳಿಂದ ಶಿವನನ್ನು ಪೂಜಿಸಬೇಕು. ಶಿವನಿಗೆ ಅವನ ಸಹಸ್ರನಾಮ ಮಂತ್ರಗಳಿಂದ ತುಪ್ಪದ ಧಾರೆಯನ್ನು ಅಭಿಷೇಕ ಮಾಡಬೇಕು. ಹೀಗೆ ಮಾಡುವುದರಿಂದ ವಂಶದ ವಿಸ್ತಾರವಾಗುತ್ತದೆ, ಇದರಲ್ಲಿ ಸಂಶಯವೇ ಇಲ್ಲ. ಹೀಗೆಯೇ ಹತ್ತು ಸಾವಿರ ಮಂತ್ರಗಳಿಂದ ಶಿವನ ಪೂಜೆ ಮಾಡಿದರೆ ಪ್ರಮೇಹ ರೋಗದ ಶಾಂತಿಯಾಗುತ್ತದೆ ಹಾಗೂ ಉಪಾಸಕನಿಗೆ ಮನೋವಾಂಛಿತ ಫಲವೂ ದೊರೆಯುತ್ತದೆ. ಯಾರಿಗಾದರೂ ನಪುಂಸಕತೆ ಉಂಟಾದರೆ ಅವನು ತುಪ್ಪದಿಂದ ಶಿವನನ್ನು ಚೆನ್ನಾಗಿ ಪೂಜಿಸಬೇಕು ಹಾಗೂ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಬೇಕು. ಜೊತೆಗೆ ಅದಕ್ಕಾಗಿ ಮುನೀಶ್ವರರು ಪ್ರಾಜಾಪತ್ಯ ವ್ರತದ ವಿಧಾನವನ್ನು ಮಾಡಿರುವರು. ಬುದ್ಧಿಯು ಜಡವಾಗಿದ್ದರೆ ಆ ಸ್ಥಿತಿಯಲ್ಲಿ ಸಾಧಕನು ಕೇವಲ ಸಕ್ಕರೆ ಬೆರೆಸಿದ ಹಾಲಿನ ಅಭಿಷೇಕವನ್ನು ಮಾಡಬೇಕು. ಹೀಗೆ ಮಾಡಿದಾಗ ಅವನಿಗೆ ಬೃಹಸ್ಪತಿಯಂತಹ ಬುದ್ಧಿಯು ಪ್ರಾಪ್ತವಾಗುತ್ತದೆ. ಹತ್ತು ಸಾವಿರ ಮಂತ್ರಗಳ ಜಪ ಪೂರ್ಣವಾಗುವ ತನಕ ಹಿಂದಿನಂತೆ ಹಾಲಿನ ಅಭಿಷೇಕದ ಮೂಲಕ ಭಗವಾನ್ ಶಿವನ ಪೂಜೆಯನ್ನು ಮಾಡುತ್ತಾ ಇರಬೇಕು. ಶರೀರ ಮನಸ್ಸಿನಲ್ಲಿ ಕಾರಣವಿಲ್ಲದೆ ಕಳವಳವಾದರೆ ಎಲ್ಲಿಯೂ ನೆಮ್ಮದಿಯೇ ಇಲ್ಲವಾದಾಗ, ದುಃಖವು ಹೆಚ್ಚಿದಾಗ, ಮನೆಯಲ್ಲಿ ಸದಾಕಾಲ ಜಗಳವಾಗುತ್ತಿದ್ದರೆ ಆಗ ಹಿಂದೆ ಹೇಳಿದಂತೆ ಹಾಲಿನ ಅಭಿಷೇಕದಿಂದ ಎಲ್ಲ ದುಃಖಗಳು ನಾಶವಾಗುತ್ತವೆ. ಪರಿಮಳಯುಕ್ತ ಎಣ್ಣೆಯಿಂದ ಪೂಜೆ ಮಾಡಿದಾಗ ಭೋಗಗಳು ವೃದ್ಧಿಯಾಗುತ್ತವೆ. ಜೇನಿನಿಂದ ಶಿವನಿಗೆ ಅಭಿಷೇಕ ಮಾಡಿದರೆ ರಾಜಯಕ್ಷ್ಮ ಅಂದರೆ ಕ್ಷಯರೋಗವು ದೂರವಾಗುತ್ತದೆ. ಕಬ್ಬಿನ ಹಾಲಿನಿಂದ ಶಿವನ ಅಭಿಷೇಕ ಮಾಡಿದರೆ ಅದು ಸಂಪೂರ್ಣ ಆನಂದವನ್ನು ಕೊಡುವುದು. ಗಂಗಾ ಜಲದ ಅಭಿಷೇಕವಂತೂ ಭೋಗ ಮತ್ತು ಮೋಕ್ಷ ಎರಡೂ ಫಲಗಳನ್ನು ಕೊಡುವಂತಹದು. ಇವೆಲ್ಲ ಹೇಳಿದ ಜಲಧಾರೆಗಳನ್ನು ಅಂದರೆ ಈ ಎಲ್ಲ ಅಭಿಷೇಕಗಳನ್ನು ಮೃತ್ಯುಂಜಯ ಮಂತ್ರದಿಂದ ಅರ್ಪಿಸಬೇಕು. ಅದರಲ್ಲಿಯೂ ಹೇಳಿದ ಮಂತ್ರವನ್ನು ವಿಧಿವತ್ತಾಗಿ ಹತ್ತು ಸಾವಿರ ಜಪವನ್ನು ಮಾಡಬೇಕು ಮತ್ತು ಹನ್ನೊಂದು ಬ್ರಾಹ್ಮಣರಿಗೆ ಮೃಷ್ಟಾನ್ನ ಭೋಜನವನ್ನು ಮಾಡಿಸಬೇಕು. ಈ ರೀತಿಯಾಗಿ ಬೇರೆ ಬೇರೆ ಪುಷ್ಪಗಳಿಂದಲೂ ಅನ್ನದಿಂದಲೂ ಹಾಗೂ ಜಲಧಾರೆಯಿಂದಲೂ ಮಾಡುವ ಶಿವನ ಪೂಜೆಯ ಮಹಾತ್ಮ್ಯವನ್ನು ಬ್ರಹ್ಮದೇವರು ನಾರದರಿಗೆ ಬಣ್ಣಿಸಿದರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.